ಮಧ್ಯಾಹ್ನದ ಶುಭ ವಂದನೆಗಳನ್ನ ತಿಳಿಸ್ತಾ, ಇಳೆಯಿಂದ ಮೊಳಕೆ ಒಗೆಯುವಂತು ತಮಟೆಗಳಿಲ್ಲ, ಇಳೆಯಿಂದ ಮೊಳಕೆ ಒಗೆಯುವಂತು ತಮಟೆಗಳಿಲ್ಲ, ಫಲ ಮಾಗುವಂತು ತುತ್ತೂರಿ ದನಿಯಿಲ್ಲ, ಬೆಳಕಿಯುವ ಸೂರ್ಯ ಚಂದ್ರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಅನ್ನುವುದರಿಂದ ಮಂಕುತಿಮ್ಮ ಡಿವಿಜಿಯವರ ಒಂದು ಮಾತನ್ನ ನೆನೀತ, ಮನುಷ್ಯ ಎಷ್ಟೇ ಶಕ್ತಿಶಾಲಿ ಆದರೂ ಪ್ರಕೃತಿಯ ಮುಂದೆ ಆತನ ಶಕ್ತಿ ಗೌಣ. ಹಾಗೆ ಪ್ರತಿಯೊಬ್ಬರೊಳಗೂ ಜ್ಞಾನ ಇದ್ರೂ ಸಹಿತ ಜ್ಞಾನಕ್ಕೆ ಕೊನೆ ಎನ್ನುವಂಥದ್ದು ಇರ್ತದೆ. ಹಾಗೆ ನಮ್ಮೊಳಗೂ ಸಹಿತ ಕೊರತೆಗಳಿದ್ದೇ ಇರ್ತಾವೆ. ಇಲ್ಲಿರ್ತಕ್ಕಂತಹ ಪಂಡಿತರ ಬಹಳಷ್ಟು ಜನ ಅದಿರಿ ಇಲ್ಲಿ.
ಶಶಾಂಕ.
ಅವ್ರ ಮುಂದೆ ನಮ್ಮ ಇವತ್ತಿನ ಒಂದು ಪ್ರಾಯೋಗಿಕ ಪಾಠವನ್ನ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ.
ಹ್ಞೂ, ಹೇಳಪ್ಪ.
ಅದರೊಳಗೆ ಏನಾದ್ರೂ ಒಂದು ಕೊರತೆಗಳು ಕಂಡು ಬಂದ್ರೆ, ಕೊರತೆಗಳಿದ್ರೆ ಅದನ್ನ ನಿಮ್ಮ ಹೊಟ್ಟೆಯೊಳಗೆ ಹಾಕೋರಿ ಅಂತ ನಿಮ್ಮೊಳಗೆ ಮೊದಲನೇದಾಗಿ ಭಿನ್ನವನ್ನ ಮಾಡ್ತಾ, ಇವತ್ತ ನಾವು ಒಂದು ಪ್ರಾಯೋಗಿಕ ಪಾಠ ಸಮಾಸಗಳ ಒಡೆಯ ಅಂತಕ್ಕಂಥ ಒಂದು ಪ್ರಾಯೋಗಿಕ ಪಾಠವನ್ನ ನಾವು ಇವತ್ತ ಪ್ರಸ್ತುತಪಡಿಸ್ತಾ ಇದ್ದೀವಿ.
ಸರಿ ಸರಿ ತಗೋ. ಆಮೇಲೆ ಕೊಡಬೇಕಲ್ಲ, ಇಷ್ಟು ಲಘು ಯಾಕೆ ಕೊಡ್ತೀವಿ? ಹ್ಞೂ, ಸರಿ ತಗೋ, ಕೆಡ್ತೈತೇನೋ. ಅಯ್ಯೋ, ಸುಷ್ಮಾರ ಮನ್ಯಾಗ ಕೊಟ್ಟು ಬರ್ಬೇಕಿಲ್ಲ ಸುಮ್ಮನೆ. ಸರಿ ತಗೋ. ಹಾಂ, ಇರಲಿಪ್ಪ.
ಇಂದಿನ ದಿವಸ ಭಾಷೆಯೊಳಗ ಬರ್ತಕ್ಕಂತಹ ಹಲವಾರು ಸಮಾಸ ಪದಗಳನ್ನ ಗುರುತಿಸುವಲ್ಲಿ ಗೊಂದಲವನ್ನ ನಾವು ನೋಡ್ತೀವಿ.
ಹ್ಞೂ
ಆ ಗೊಂದಲವನ್ನ ಬಗೆಹರಿಸಬೇಕು ಅಂತ ಹೇಳಿ ಇವತ್ತ ನಮ್ಮ ಸಮಾಜದ ಎಲ್ಲ ಮುಖಂಡರು ಇಲ್ಲಿ ಸೇರ್ಕೊಂಡಿದ್ದಾರೆ.
ಯಾರ್ಯಾರ್ದು ಇರುತ್ತೆ ಅವ್ರನ್ನ ಕವರ್ ಮಾಡಿ.
ಅವರ ಒಂದು ಸಮ್ಮುಖದೊಳಗ ನಮ್ಮ ಒಂದು ಸಮಾಸಗಳ ಒಡೆಯರ ಒಂದು ಅಧ್ಯಕ್ಷತೆಯೊಳಗ ನಾವು ಸಮಾಸಗಳ ಬಗ್ಗೆ ಇರ್ತಕ್ಕಂಥ ಗೊಂದಲವನ್ನ ಬಗೆಹರಿಸೋದಕ್ಕಾಗಿ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಆ ಒಂದು ಚರ್ಚಾ ಒಂದು ಸಭೆಗೆ ನಮ್ಮ ಒಂದು ಸಮಾಸಗಳ ಒಡೆಯರಾಗಿರ್ತಕ್ಕಂತಹ ಒಡೆಯರು ಆಗಮಿಸ್ಬೇಕು ಅಂತ ಹೇಳಿ ಅವ್ರ ಹತ್ರ ಕೋರ್ಕೊತಾ ಇದ್ವಿ. ಎಲ್ಲರೂ ಅವ್ರ ಚಪ್ಪಾಳೆ ತಟ್ಟಿ ಒಂದು ಮೂಲಕ ಅವ್ರನ್ನ ಆಹ್ವಾನಿಸಬೇಕು.
ಸಮಾಸದ ಒಡೆಯ.
ಹ್ಞೂ.
ಏನು ಎಲ್ಲ ಸಮಾಸಗಳ ಪ್ರಮುಖರನ್ನು ಸೇರಿಕೊಂಡು ಭಾಷಾ ಪ್ರಮುಖರು ಏನೋ ಒಂದು ಸಭೆ ಮಾಡುವಂತಿದೆ. ವಿಶೇಷವಾಗಿ ನನ್ನನ್ನು ಆಹ್ವಾನಿಸಿದ ಒಂದು ಕಾರಣವಾದರೂ ಏನು ಅನ್ನುವುದನ್ನು ತಿಳಿಸಿದರೆ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೊಡಬಹುದು.
ಆರಷ್ಟು ಸರ್, ಆರಷ್ಟು
ಇವತ್ತಿನ ದಿವಸದೊಳಗ ಸಮಾಸಗಳನ್ನ ಗುರುತಿಸೋದ್ರೊಳಗ ಬಹಳಷ್ಟು ಗೊಂದಲವನ್ನ ನಮ್ಮ ಒಂದು ವಿದ್ಯಾರ್ಥಿಗಳು ಮಾಡ್ಕೊತಾ ಇದ್ದಾರೆ.
ಇದು ಮಾಡೋದು.
ಆ ಒಂದು ಗೊಂದಲವನ್ನ ಪರಿಹರಿಸೋದಕ್ಕೆ ಅಂತ ಹೇಳಿನ ನಮ್ಮ ಎಲ್ಲಾ ಸಮಾಸದ ಒಂದು ಸಮಾಸಗಳ ಮುಖಂಡರು ಸಹಿತ ಇವತ್ತ ಇಲ್ಲಿ ನಿಮ್ಮ ಸಮ್ಮುಖಕ್ಕೆ ಆಗಮಿಸಿದ್ದಾರೆ. ಅವರ ಒಂದು ಸಮ್ಮುಖದೊಳಗ, ನಿಮ್ಮ ಒಂದು ನೇತೃತ್ವದೊಳಗ ಆ ಒಂದು ಸಮಸ್ಯೆ ಪರಿಹಾರ ಆಗ್ಲಿ ಅನ್ನೋದು ನಮ್ಮ ಆಶಯ.
ಬಹಳ ಒಳ್ಳೆಯ ವಿಚಾರ. ಕನ್ನಡ ಭಾಷೆ ಅತ್ಯಂತ ವೈವಿಧ್ಯಮಯವಾಗಿರ್ತಕ್ಕಂಥ ಒಂದು ಭಾಷೆ. ಆ ಭಾಷೆಯನ್ನು ನಾವು ಬಳಸ್ತಕ್ಕಂಥ ಸಂದರ್ಭದೊಳಗ ಅನೇಕ ಹೊಸ ಹೊಸ ಶಬ್ದಗಳನ್ನ ನಮ್ಮ ಭಾಷಾ ಬಳಕೆದಾರರು ಬಳಸ್ತಾ ಇದ್ದಾರೆ. ಆ ಭಾಷೆಯನ್ನ ಶಬ್ದಗಳನ್ನ ಬಳಸ್ತಕ್ಕಂಥ ಸಂದರ್ಭದಲ್ಲಿ ಆ ಭಾಷೆ ಇನ್ನು ಸಮಾಸ ಪದವು, ಸಂಧಿ ಪದವು ಅನ್ನುವಂಥ ಗೊಂದಲದಲ್ಲಿ ಅನೇಕ ವಿದ್ಯಾರ್ಥಿಗಳು ಭಾಷಾ ಬಳಕೆದಾರರಿದ್ದಾರೆ.
ಸಮಾಸಗಳ ಒಂದು ವಿಚಾರವನ್ನು ತೆಗೆದುಕೊಂಡಾಗ ಯಾವ ಸಮಾಸದ ಲಕ್ಷಣ ಏನು, ಯಾವ ಶಬ್ದ ಯಾವ ಸಮಾಸವಾಗುತ್ತೆ ಅಂತಕ್ಕಂಥ ಒಂದು ಗೊಂದಲವಿದೆ. ಆ ಎಲ್ಲ ಒಂದು ಗೊಂದಲವನ್ನ ಬಗೆಹರಿಸಲಿಕ್ಕೆ ಇವತ್ತಿನ ಈ ಸಭೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಭಾಷಾ ಬಳಕೆದಾರರು ತಮಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನ ನಮ್ಮ ಹತ್ತಿರ ಸಹಿತ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಅನೇಕ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಭಾಷಾ ಪ್ರಮುಖರಾದ ನಿಮ್ಮಲ್ಲಿಯೂ ಸಹಿತ ಹೇಳಿಕೊಂಡಿದ್ದಾರೆ. ಆ ಇರ್ತಕ್ಕಂಥ ಸಮಸ್ಯೆಗಳನ್ನ ಒಂದೊಂದಾಗಿ ಬಗೆಹರಿಸೋಣ. ಮೊದಲನೇ ಸಮಸ್ಯೆ ಏನೆನ್ನುವುದನ್ನು ಹೇಳಿ.
ಮರದ ಒಡೆಯರೆ, ಮರದ ಕಾಲು ಅನ್ನುವಂಥದ್ದು ಒಂದು ಸಮಾಸ ಪದ ಇದೆ. ಈ ಒಂದು ಸಮಾಸ ಪದ ಯಾರಿಗೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದನ್ನ ಆಯಾ ಮುಖಂಡರು ಅದನ್ನ ಹೇಳ್ಬೇಕು. ಅದರ ಲಕ್ಷಣಗಳೇನು ಮತ್ತೆ ಇತರ ಅದರ ಉದಾಹರಣೆಗಳು ಯಾವುವು ಅನ್ನೋದನ್ನ ಅವರು ತಮ್ಮ ಬಾಯಿಯೊಳಗನೆ ಇದನ್ನ ಹೇಳ್ಬೇಕು ಅಂತ ಹೇಳಿ ನಮ್ಮನ್ನ ಕೇಳ್ತಾರೆ.
ಮರದ ಕಾಲು ಅನ್ನತಕ್ಕಂಥ ಶಬ್ದವನ್ನ ಗುರುತಿಸ್ತಕ್ಕಂಥ ಸಂದರ್ಭದಲ್ಲಿ ಗೊಂದಲ ಆಗುವುದು ಸಹಜ. ಆ ಮರದ ಕಾಲು ಯಾವ ಸಮಾಸ ಆಗುತ್ತೆ ಅನ್ನುವುದರ ಲಕ್ಷಣವನ್ನು ತಿಳಿದುಕೊಂಡಾಗ ನಮಗೆ ಅದೇ ರೀತಿ ಇರತಕ್ಕಂಥ ಉಳಿದ ಸಮಾಸಗಳನ್ನು ಗುರುತಿಸಲಿಕ್ಕೆ ಸಹಾಯವಾಗುತ್ತೆ. ಈ ಮರದ ಕಾಲು ಅಂತಕ್ಕಂಥದ್ದು ಯಾವ ಸಮಾಸದ ಪ್ರಮುಖರಿಗೆ ಸಂಬಂಧಪಟ್ಟದ್ದು ಅನ್ನುವುದನ್ನ ತಾವು ವಿವರಿಸಬೇಕೆಂದು ಆ ಪ್ರಮುಖರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಒಡೆಯರೇ, ನಾನು ತತ್ಪುರುಷ ಸಮಾಸ ನನಗೆ ಬಹಳ ಆತಂಕವಾಗಿದೆ. ಯಾಕಪ್ಪ ಅಂತಂದ್ರ ನನ್ನ ಲಕ್ಷಣವನ್ನು ಹೇಳುತ್ತೇನೆ ನಾನು. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನನ್ನನ್ನು ತತ್ಪುರುಷ ಸಮಾಸ ಎಂದು ಕರೆಯುತ್ತಾರೆ. ನನ್ನ ಕಡೆ ಇನ್ನೂ ಬೇರೆ ಬೇರೆ ಹಲವಾರು ಉದಾಹರಣೆಗಳು ಇವೆ. ಮರಗಾರು, ಬೆಟ್ಟದಾವರೆ, ತಲೆನೋವು, ಇನ್ನೂ ಅನೇಕ ಅನೇಕ ಉದಾಹರಣೆಗಳು ನನ್ನಲ್ಲಿ ಇವೆ ಒಡೆಯರೇ. ಅದನ್ನು ಬಗೆಹರಿಸಿಕೊಡಬೇಕಾಗಿ ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇನೆ.
ಬಹಳ ಸಂತೋಷ. ಈ ತತ್ಪುರುಷ ಸಮಾಸದ ಲಕ್ಷಣವನ್ನು ಹೇಳಿಕೊಂಡಿದ್ದಾರೆ. ಆ ರೀತಿ ಇರತಕ್ಕಂಥ ಲಕ್ಷಣವನ್ನು ಹೊಂದಿರತಕ್ಕಂಥ ಶಬ್ದಗಳು ತತ್ಪುರುಷ ಸಮಾಸ ಎನ್ನುವುದನ್ನು ತಾವೆಲ್ಲರೂ ತಿಳಿದುಕೊಂಡು ಬಳಕೆ ಮಾಡಬೇಕೆಂದು ತಮ್ಮಲ್ಲಿ ಇದೊಂದು ನಿರ್ದೇಶನ ನೀಡ್ತಾ ಮುಂದಿನ ಸಮಸ್ಯೆಯನ್ನ ನಾವು ಕೇಳ್ತಾ ಇದ್ದೇವೆ.
ತತ್ಪುರುಷ ಸಮಾಸವಾದ ಒಡೆಯರು ಅದರ ಒಂದು ಲಕ್ಷಣಗಳ ಸಹಿತವಾಗಿ ಅದನ್ನು ವಿವರಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇನ್ನೊಂದು ಸಮಸ್ಯೆ ಒಡೆಯರೆ, ಹೆಜ್ಜೆಯನ್ನು, ಕಿರುಬಾಗಿಲು, ಕೆಂಜಡೆ ಅಂತಕ್ಕಂಥ ಹಲವಾರು ಉದಾಹರಣೆಗಳನ್ನ ಪದಗಳು ಸಹಿತ ಗೊಂದಲಕ್ಕೆ ಎಡೆ ಮಾಡಿಕೊಟ್ರೆ ಅಂತಹ ಒಂದು ಶಬ್ದಗಳು ಸಹಿತ ಪದಗಳು ಸಹಿತ ಯಾವ ಸಮಾಸಕ್ಕೆ ಸೇರ್ತಾವ ಅನ್ನೋದನ್ನ ಅವರ ಬಗ್ಗೆ.
ಒಳ್ಳೆಯ ಸಮಸ್ಯೆ. ಇಂಥ ಅನೇಕ ಪದಗಳನ್ನು ನಾವು ದಿನನಿತ್ಯದಲ್ಲಿ ಬಳಸುತ್ತಾ ಇದ್ರೂ ಸಹಿತ ಇದು ಯಾವ ಸಮಾಸ ಎನ್ನುವ ಒಂದು ಪರಿಕಲ್ಪನೆ ನಮಗೆ ಇರುವುದಿಲ್ಲ. ಅದರ ಲಕ್ಷಣವನ್ನು ನಾವು ಸ್ಪಷ್ಟವಾಗಿ ತಿಳಿದುಕೊಂಡಾಗ ಆ ಸಮಾಸವನ್ನು ಗುರುತಿಸಲಿಕ್ಕೆ ಸಹಾಯ ಆಗುತ್ತೆ. ಇದು ಯಾವ ಸಮಾಸದ ಉದಾಹರಣೆ, ಆ ಸಂಬಂಧಪಟ್ಟಿರ್ತಕ್ಕಂತಹ ಸಮಾಸದ ಪ್ರಮುಖರು ತಮ್ಮ ಲಕ್ಷಣವನ್ನು ಹೇಳಿ ಇದರ ವಿವರಣೆಯನ್ನು ಮಾಡಬೇಕೆಂದು ನಾವು ಆಜ್ಞಾಪಿಸುತ್ತಿದ್ದೇವೆ.
ಎಲ್ಲರಿಗೂ ಮಧ್ಯಾಹ್ನದ
ಶುಭಾಶಯಗಳು. ಒಡೆಯರಿಗೆ ನಮಸ್ಕಾರಗಳು. ಇಂದಿನ ವಿದ್ಯಾರ್ಥಿಗಳು ಈ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಾರೆ. ಸಂಧಿಗಳನ್ನ ಬಿಡಿಸಿ ಬರೆಯೋದು ಹಾಗೂ ಸಮಾಸಗಳಲ್ಲಿ ವಿಗ್ರಹವಾಕ್ಯ ಮಾಡೋದು ಹೇಗೆ ಅಂತ ಹೇಳಿ ನಾವು ತಿಳ್ಕೊಳ್ಳೋದ್ರಲ್ಲಿ ಮುಖ್ಯವಾಗಿ ಕರ್ಮಧಾರಯ ಒಂದು ಸಮಾಸ ಅಂತ ಹೇಳಿ ನನ್ನ ಹೆಸರಾಗಿರುತ್ತೆ. ಇದ್ರದ್ದು ಒಂದು ಲಕ್ಷಣ ಹೇಳ್ಬೇಕಂತಂದ್ರೆ, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವಂತ ಸಮಾಸಕ್ಕೆ ಕರ್ಮಧಾರಯ ಅಂತ ಹೇಳಿ ಈ ಒಂದು ಸಮಾಸಕ್ಕೆ ನನ್ನನ್ನ ಕರೀತಾರೆ. ಹಾಗಾದ್ರೆ ಇದಕ್ಕೆ ಉದಾಹರಣೆ ನೋಡೋದಾದ್ರೆ, ಇಳಿದು ಪ್ಲಸ್ ಬಾಗಿಲು ಅಂತ ಹೇಳಿದ್ರೆ ಹೆಬ್ಬಾಗಿಲು ಆಗುತ್ತೆ. ಕೆಂಪಾದ ಪ್ಲಸ್ ದಾವರೆ ಅಂತ ಹೇಳಿದ್ರೆ ಕೆಂದಾವರೆ ಆಗುತ್ತೆ. ಅದೇ ರೀತಿಯಾಗಿ ಹಳೇದು ಪ್ಲಸ್ ಕನ್ನಡ ಹಳೆ ಕನ್ನಡ ಆಗುತ್ತೆ. ಪೂರ್ವೋತ್ತರ ಪದಗಳು ವಿಶೇಷಣ ಹಾಗೂ ವಿಶೇಷದಿಂದ ಕೂಡಿರ್ತಕ್ಕಂಥ ಪದಗಳಿಗೆ ಕರ್ಮಧಾರಯ ಸಮಾಸ ಅಂತ ಹೇಳಿ ಕರೀತಾರೆ. ಈ ಒಂದು ಸಮಸ್ಯೆಯನ್ನ ಇನ್ನೂ ಹೆಚ್ಚಾಗಿ ವಿವರಣೆಯನ್ನ ಒಡೆಯರ್ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಬಹಳ ಸಂತೋಷ. ವಿಶೇಷಣ ವಿಶೇಷ ಭಾವ ಸಂಬಂಧದಿಂದ ಕೂಡುವುದರ ಜೊತೆಗೆ ನಿಮ್ಮ ಒಂದು ವಿವರಣೆ ಸಹಿತ ಬಹಳ.